ನಮಸ್ಕಾರ ಮಕ್ಕಳೇ, ಇದು ಆರನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1 ಅಧ್ಯಾಯ 3 ಕೃಷ್ಣ ಸುಧಾಮ ನಾಟಕ. ಇದನ್ನು ಬರೆದಂತಹ ಲೇಖಕರು VS Shirahattimath. ಮೊದಲಿಗೆ ಈ ಲೇಖಕರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು VS Shirahattimath. ಜನನ 1-2-1953. ಜನ್ಮಸ್ಥಳ ಗದಗ ಜಿಲ್ಲೆಯ ಹೊಂಬಳ. ಪೋಷಕರು ತಂದೆ ಶಂಕರಯ್ಯ, ತಾಯಿ ಗುರುಸಿದ್ದವ್ವ. ಇನ್ನು ವೃತ್ತಿ ಮುಖ್ಯೋಪಾಧ್ಯಾಯರು, ಅನುವಾದಕರು, ನಾಟಕಕಾರರು. ಇವರ ನಾಟಕಗಳು ತುಂಬಿದ ಕೊಡ, ನರಗುಂದ ಬಂಡಾಯ, ಮಾಡಿದ್ದುಣ್ಣೋ ಮಾರಾಯ, ಗುಣವಂತ ರಾಜಕುಮಾರ. ಇನ್ನು ಇವರಿಗೆ ಸಂದಂತಹ ಪ್ರಶಸ್ತಿಗಳನ್ನು ನೋಡೋದಾದರೆ ಮಕ್ಕಳೇ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ 2002ರಲ್ಲಿ ದೊರೆತಿದೆ. VS ಶಿರಹಟ್ಟಿಮಠರವರು ಹೂವಿನ ಹಂದರ ಕೃತಿಯಿಂದ ಕೃಷ್ಣ ಸುಧಾಮ ನಾಟಕವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇದಾಗಿ ಗೆಳೆಯ ಅಂದರೆ ಮಿತ್ರ, ಸ್ನೇಹಿತ. ಎರಡನೆಯದು ಹೆಂಡತಿ, ಇದಕ್ಕೆ ಪತ್ನಿ, ಮಡದಿ. ಮೂರನೆಯ ಸಮಾನಾರ್ಥಕ ಪದ ರಾಜ, ಇದಕ್ಕೆ ಅರಸ, ದೊರೆ, ನೃಪ, ಚಕ್ರವರ್ತಿ, ಹೀಗೆ ಬೇರೆ ಬೇರೆ ಅರ್ಥಗಳನ್ನು ನೋಡಬಹುದು ಮಕ್ಕಳೇ. ಇನ್ನು ನಾಲ್ಕನೆಯ ಸಮಾನಾರ್ಥಕ ಪದ ದುಡಿಮೆ, ಇದಕ್ಕೆ ಕೆಲಸ, ಕಸಬು, ಉದ್ಯೋಗ. ಇನ್ನು ಮುಖ್ಯ ಪ್ರಶ್ನೆ ಆ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇದಾಗಿ ಪರಮ ಮಿತ್ರ. ಕೃಷ್ಣನು ಸುಧಾಮನ ಪರಮ ಮಿತ್ರನಾಗಿದ್ದನು. ಎರಡನೆಯದಾಗಿ ವಿಶ್ರಾಂತಿ. ಪ್ರತಿದಿನ ಮಕ್ಕಳು ಆಟವಾಡಿದ ನಂತರ ವಿಶ್ರಾಂತಿ ಪಡೆಯುತ್ತಾರೆ. ಮೂರನೆಯದಾಗಿ ಸತ್ಕಾರ. ಮನೆಗೆ ನಮ್ಮ ಗುರುಗಳು ಬಂದಾಗ ಸತ್ಕಾರ ಮಾಡಿದೆನು. ನಾಲ್ಕನೆಯದಾಗಿ ಸಂತೋಷ. ನಮ್ಮ ಅಮ್ಮ ನನ್ನನ್ನು ದಸರಾ ನೋಡಲು ಮೈಸೂರಿಗೆ ಕರೆದುಕೊಂಡು ಹೋದಾಗ ತುಂಬ ಸಂತೋಷವಾಯಿತು. ಶ್ರಮಿಸು. ನಾನು ಪರೀಕ್ಷೆಯ ವೇಳೆ ಶ್ರಮಿಸಿ ಓದಿ ಒಳ್ಳೆಯ ಅಂಕಗಳನ್ನು ಪಡೆಯುವೆನು.
ಇನ್ನು ಮುಖ್ಯ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸುಧಾಮ ಯಾವುದನ್ನು ಮಾನವ ಧರ್ಮ ಎನ್ನುತ್ತಾನೆ? ಉತ್ತರ, ಜೀವನದಲ್ಲಿ ಬಂದದ್ದನ್ನು ಅನುಭವಿಸಲೇಬೇಕು, ಅದೇ ಮಾನವ ಧರ್ಮವೆಂದು ಸುಧಾಮ ಹೇಳುತ್ತಾನೆ. ಎರಡನೆಯ ಪ್ರಶ್ನೆ, ಯಾರಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ? ಉತ್ತರ, ಮಕ್ಕಳಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ. ಮೂರನೆಯ ಪ್ರಶ್ನೆ, ಸುಧಾಮನ ಕಣ್ಣಲ್ಲಿ ನೀರು ಏಕೆ ಬಂತು? ಉತ್ತರ, ಸುಧಾಮನು ಕೃಷ್ಣನನ್ನು ಭೇಟಿಯಾಗಲು ಹೋದಾಗ ಕೃಷ್ಣನು ಪ್ರೀತಿಯಿಂದ ಸುಧಾಮನ ಕೈ ಹಿಡಿದುಕೊಂಡು ಬಂದಾಗ ಸುಧಾಮನಿಗೆ ಸಂತೋಷದಿಂದ ಕಣ್ಣಲ್ಲಿ ನೀರು ಬಂದಿತು. ಇನ್ನು ನಾಲ್ಕನೆಯ ಪ್ರಶ್ನೆ, ಮನೆಗೆ ಮರಳಿದ ಸುಧಾಮನು ಏನನ್ನು ಕಂಡನು? ಉತ್ತರ, ಸುಧಾಮನು ಮನೆಗೆ ಮರಳಿದಾಗ ತನ್ನ ಮನೆಯ ಜಾಗದಲ್ಲಿ ದೊಡ್ಡ ಅರಮನೆ ಇದ್ದಿದ್ದನ್ನು, ಹೆಂಡತಿ ಮಕ್ಕಳು ರೇಷ್ಮೆ ವಸ್ತ್ರ ಧರಿಸಿ ಮೈಮೇಲೆ ಚಿನ್ನದ ಒಡವೆಗಳನ್ನು ಧರಿಸಿದ್ದನ್ನು ಕಂಡನು. ಐದನೆಯ ಪ್ರಶ್ನೆ, ಸುಧಾಮನ ಮನೆಯನ್ನು ಕಟ್ಟಿಸಿದವರು ಯಾರು? ಉತ್ತರ, ಶ್ರೀಕೃಷ್ಣನು ಸುಧಾಮನ ಮನೆಯನ್ನು ಕಟ್ಟಿಸಿದನು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕೃಷ್ಣ ಸುಧಾಮರು ಗುರುಕುಲದಲ್ಲಿ ಕಳೆದ ದಿನಗಳನ್ನು ಪರಸ್ಪರ ನೆನಪಿಸಿಕೊಂಡದ್ದು ಹೇಗೆ? ಉತ್ತರ, ಶ್ರೀಕೃಷ್ಣ ಸುಧಾಮರು ಗುರುಕುಲದಲ್ಲಿ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದುದು, ಕೂಡಿ ಕಲಿಯುತ್ತಿದ್ದುದು, ಕಟ್ಟಿಗೆ ತರಲು ಹೋಗುತ್ತಿದ್ದದ್ದು, ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಿಂದದ್ದು, ಸುಧಾಮನ ಪಾಲಿಗೆ ಕಡಲೆಯನ್ನು ಕಸಿದುಕೊಂಡಿದ್ದು, ಹೀಗೆ ಎಲ್ಲವನ್ನೂ ನೆನಪಿಸಿಕೊಂಡರು. ಎರಡನೆಯ ಪ್ರಶ್ನೆ, ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟ ಸಂದರ್ಭವನ್ನು ವಿವರಿಸಿ. ಉತ್ತರ, ಸುಧಾಮನು ಕೃಷ್ಣನನ್ನು ಭೇಟಿಯಾಗಲು ಹೋದಾಗ ಸುಧಾಮ ತನ್ನ ಕಷ್ಟವನ್ನು ಹೇಳಿಕೊಳ್ಳದಿದ್ದರೂ ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟಿರುತ್ತಾನೆ. ಅದನ್ನು ಸುಧಾಮನ ಹೆಂಡತಿ ಸುಧಾಮನಿಗೆ ಹೀಗೆ ವಿವರಿಸುತ್ತಾಳೆ. ನೀವು ದ್ವಾರಕಾ ನಗರ ತಲುಪಿದ ದಿನವೇ ಅಲ್ಲಿಂದ ಸೇವಕರ ದಂಡು ಬಂತು. ಬೇಕಾದ ಎಲ್ಲ ವಸ್ತುಗಳನ್ನು ತಂದರು. ಚಕಚಕಾಂತ ಮನೆ ನಿರ್ಮಿಸಿದರು. ನಮಗೆಲ್ಲ ಹೊಸ ಉಡುಪು ಆಭರಣಗಳನ್ನು ಸಹ ಕೊಟ್ಟರು. ಇನ್ನು ಮುಖ್ಯ ಪ್ರಶ್ನೆ ಉ: ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಮೊದಲನೆಯ ಮಾತು, ನನ್ನನ್ನು ಕಂಡರೆ ಅವನಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಸುಧಾಮ ಹೇಳಿದನು. ಯಾರಿಗೆ? ಈ ಮಾತನ್ನು ಸುಧಾಮನು ತನ್ನ ಹೆಂಡತಿಗೆ ಹೇಳಿದನು. ಯಾವಾಗ? ಶ್ರೀಕೃಷ್ಣ ತನ್ನ ಪರಮ ಮಿತ್ರನಾಗಿದ್ದ ಗುರುಕುಲದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದೆವು ಎಂದು ಹೇಳುವಾಗ ಈ ಮೇಲಿನ ವಾಕ್ಯವನ್ನು ಹೇಳಿದನು. ಇನ್ನು ಎರಡನೆಯ ಮಾತು, ಹಸಿದಿರುವ ಮಕ್ಕಳಿಗೋಸ್ಕರವಾದರೂ ಹೋಗಿ ಕೇಳಿ. ಯಾರು? ಈ ಮಾತನ್ನು ಸುಧಾಮನ ಹೆಂಡತಿ ಹೇಳಿದಳು. ಯಾರಿಗೆ? ಈ ಮಾತನ್ನು ಸುಧಾಮನಿಗೆ ಹೇಳಿದಳು. ಯಾವಾಗ? ತುಂಬ ಬಡತನವಿದೆ, ಶ್ರೀಕೃಷ್ಣನ ಬಳಿ ಸಹಾಯ ಕೇಳಿ ಎಂದು ಸುಧಾಮನ ಹೆಂಡತಿ ಹೇಳಿದಾಗ ಸುಧಾಮ ಬಡವನಾದವ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು ಎಂದು ಹೇಳುತ್ತಾನೆ. ಆಗ ಸುಧಾಮನ ಹೆಂಡತಿ ಈ ಮೇಲಿನ ಮಾತನ್ನು ಹೇಳುತ್ತಾಳೆ. ಮೂರನೆಯ ಪ್ರಶ್ನೆ, ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ. ಯಾರು? ಈ ಮಾತನ್ನು ಕೃಷ್ಣನು ಹೇಳಿದನು. ಯಾರಿಗೆ? ಈ ಮಾತನ್ನು ಸುಧಾಮನಿಗೆ ಹೇಳಿದನು. ಯಾವಾಗ? ಸುಧಾಮನು ಕೃಷ್ಣನನ್ನು ಭೇಟಿಯಾಗಲು ಹೋದಾಗ ತುಂಬ ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡರು. ನೀ ಬಂದು ನನ್ನ ಮನಸ್ಸಿಗೆ ತುಂಬ ಸಂತೋಷವನ್ನುಂಟು ಮಾಡಿದೆ ಎಂದು ಕೃಷ್ಣನು ಹೇಳುತ್ತಾ ಈ ಮೇಲಿನ ಮಾತನ್ನು ಹೇಳಿದನು. ನಾಲ್ಕನೆಯ ಮಾತು, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ. ಯಾರು? ಈ ಮಾತನ್ನು ಸುಧಾಮನ ಮಗ ಹೇಳಿದನು. ಯಾರಿಗೆ? ಈ ಮಾತನ್ನು ಸುಧಾಮನಿಗೆ ಹೇಳಿದನು. ಯಾವಾಗ? ಸುಧಾಮನು ಸಹಾಯ ಕೇಳಲೆಂದು ಕೃಷ್ಣನ ಬಳಿ ಹೋದಾಗ ಕೃಷ್ಣ ಮಾಡಿದ ಸತ್ಕಾರದ ಮುಂದೆ ಯಾವುದೇ ಕಷ್ಟ ಹೇಳಿಕೊಳ್ಳದೆ ಮನೆಗೆ ಹಿಂದಿರುಗಿದಾಗ ತನ್ನ ಗುಡಿಸಲಿನ ಮನೆ ಅರಮನೆಯಾಗಿತ್ತು. ಹೆಂಡತಿ ಮಕ್ಕಳು ರೇಷ್ಮೆ ಬಟ್ಟೆ ಒಡವೆಗಳನ್ನು ಧರಿಸಿದ್ದರು. ಅದನ್ನು ನೋಡಿ ಸುಧಾಮ ಆಶ್ಚರ್ಯಪಟ್ಟಾಗ ಇದೆಲ್ಲವನ್ನು ಶ್ರೀಕೃಷ್ಣನು ನಮಗೆ ಮಾಡಿದ ಸಹಾಯ ಎಂದು ಹೇಳುತ್ತಿದ್ದಾಗ ಸುಧಾಮನ ಮಗ ಈ ಮೇಲಿನ ಮಾತನ್ನು ಹೇಳಿದ್ದಾನೆ. ಮಕ್ಕಳೇ, ಇದುವರೆಗೂ ನಾವು ಈ ಕೃಷ್ಣ ಸುಧಾಮ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಇನ್ನು ವ್ಯಾಕರಣ ವ್ಯಾಕರಣ ಮಾಹಿತಿಯನ್ನು ನೋಡೋಣ ಬನ್ನಿ ಮಕ್ಕಳೇ. ನುಡಿಗಟ್ಟುಗಳು ವಿಶೇಷಾರ್ಥವುಳ್ಳ ಮತ್ತು ಒಳಾರ್ಥವುಳ್ಳ ಪದಪುಂಜವನ್ನು ನುಡಿಗಟ್ಟು ಎನ್ನುವರು. ನಮ್ಮ ಭಾವನೆಯನ್ನು ಸಂಗ್ರಹಿಸಿ ಅರ್ಥಪೂರ್ಣವಾಗಿ ವ್ಯಕ್ತಪಡಿಸಲು ಸಹಾಯಕವಾಗುವ ಪದಪುಂಜವೇ ನುಡಿಗಟ್ಟು. ಇದು ಭಾಷೆಯ ಬಿಗುವನ್ನು ಹೆಚ್ಚಿಸಿ ಮಾತಿನ ಸೊಬಗನ್ನು ಇಮ್ಮಡಿಗೊಳಿಸುತ್ತದೆ. ಉದಾಹರಣೆಗೆ, ಅಟ್ಟಕ್ಕೇರಿಸು, ಹೊಗಳಿ ಹೊಗಳಿ ಉಬ್ಬಿಸು. ಎರಡನೆಯದಾಗಿ, ಗುಡ್ಡವನ್ನು ಬೆಟ್ಟ ಮಾಡು, ಅಂದರೆ ಅಲ್ಪ ವಿಷಯವನ್ನು ದೊಡ್ಡದು ಮಾಡು. ಇನ್ನು ಮೂರನೆಯದಾಗಿ, ಕಂಬಿ ಕೀಳು, ಅಂದರೆ ಹೇಳದೆ ಕೇಳದೆ ಓಡಿ ಹೋಗು ಅಥವಾ ಪಲಾಯನ ಮಾಡು. ಇನ್ನು ನಾಲ್ಕನೆಯದು, ನೀರಿನ ಮೇಲೆ ಹೋಮ, ಭಾರಿ ದೊಡ್ಡ ಕೆಲಸ ಮಾಡಿದರೂ ಏನೂ ಪ್ರತಿಫಲ ದೊರಕದೆ ಹೋಗುವುದು. ಇನ್ನು ಐದನೆಯದಾಗಿ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಸಣ್ಣವರ ಮೇಲೆ ಬಲ ಪ್ರದರ್ಶನ ಮಾಡುವುದು. ಇನ್ನು ಗಾದೆ ಮಾತುಗಳು, ನಾಣ್ಣುಡಿ, ಲೋಕೋಕ್ತಿ ಒಂದು ವಿಷಯವನ್ನು ಕುರಿತು ಪರಿಣಾಮಕಾರಿಯಾಗಿ ತಿಳಿ ಹೇಳುವ ಘನವಾದ ಅರ್ಥವನ್ನು ಹೊಂದಿರುವ ಹೇಳಿಕೆಗಳೇ ಗಾದೆ ಮಾತುಗಳು. 100 ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದು. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ಗಾದೆ ಅನುಭವದಿಂದ ಹುಟ್ಟಿಕೊಳ್ಳುವಂತಹದ್ದು. ಉದಾಹರಣೆಗೆ, ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಎರಡನೆಯದು, ನಾಲಿಗೆ ಚೆನ್ನಾಗಿದ್ದರೆ ನಾಡೆಲ್ಲ ಒಳ್ಳೆಯದು. ಮೂರನೆಯದು, ಕೈ ಕೆಸರಾದರೆ ಬಾಯಿ ಮೊಸರು. ನಾಲ್ಕನೆಯದು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಐದನೆಯದಾಗಿ, ಕುಣಿಯಲಾರದವ ನೆಲಡೊಂಕು ಅಂದ. ಇನ್ನು ಒಗಟುಗಳನ್ನು ನೋಡೋದಾದರೆ ಮಕ್ಕಳೇ, ಒಗಟನ್ನು ಒಂಟು, ಒಡಪು, ಒಡಚು, ಒಡಗತೆ ಇತ್ಯಾದಿಯಾಗಿ ಕನ್ನಡದಲ್ಲಿ ನಾನಾ ರೂಪಗಳಲ್ಲಿ ಹೇಳುತ್ತಾರೆ. ಇಂಗ್ಲೀಷ್ನಲ್ಲಿ ಒಗಟಿಗೆ ರೀಡಲ್ ಎಂದು ಹೇಳುತ್ತಾರೆ. ಮುಖ್ಯವಾಗಿ ಒಗಟು ಎಂದಾಗ ಒಂದು ಸಮಸ್ಯೆ ಎಂದರ್ಥವಾಗುವುದು. ಒಗಟುಗಳು ಬುದ್ಧಿ ಪ್ರಧಾನವಾದವುಗಳಾಗಿದ್ದು ಅರ್ಥಗರ್ಭಿತವಾಗಿರುತ್ತವೆ. ಉದಾಹರಣೆಗೆ, ಕೂಗಿದರೆ ರಾವಣ, ಹಾರಿದರೆ ಹನುಮಂತ, ಕೂತರೆ ಮುನಿ. ಇದಕ್ಕೆ ಸರಿಯಾದ ಉತ್ತರ ಕಪ್ಪೆ. ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರ ತೆಂಗಿನಕಾಯಿ. ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತಿದೆ ದೇವಾಲಯವಲ್ಲ. ಇದಕ್ಕೆ ಸರಿಯಾದ ಉತ್ತರ ಗಡಿಯಾರ. ಇಂತಹ ಅನೇಕ ಒಗಟುಗಳನ್ನು ಸಂಗ್ರಹಿಸಿ ಮಕ್ಕಳೇ ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಅವುಗಳನ್ನು ಹಂಚಿಕೊಳ್ಳಿರಿ. ಇನ್ನು ಭಾಷಾ ಆಟಗಳನ್ನು ಕೊಟ್ಟಿದ್ದಾರೆ. ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸುವುದು. ಹಳ್ಳಿ ಜೀವನವು ಚಂದವೋ ಅಥವಾ ಪಟ್ಟಣ ಜೀವನ ಚಂದವೋ? ನಮ್ಮ ಕೆಲಸ ಮಾತ್ರ ಮಾಡ್ಕೋಬೇಕಾ, ಬೇರೆಯವರ ಕೆಲಸ ಮಾಡಿ ಕೊಡಬೇಕಾ? ಕತೆ ಇಷ್ಟೇನಾ, ಹಾಡು ಇಷ್ಟನಾ, ಏಕೆ? ಈ ರೀತಿಯ ಚರ್ಚೆಯ ಸ್ಪರ್ಧೆಗಳನ್ನು ಬರೆದು ನಿಮ್ಮ ಗುಂಪಿನ ಜೊತೆಗೆ ಚರ್ಚಿಸಿ ಮಕ್ಕಳೇ. ಇದುವರೆಗೂ ಈ ಕೃಷ್ಣ ಸುಧಾಮ ಎಂಬ ನಾಟಕದ ಪಾಠವನ್ನು ಇದುವರೆಗೆ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.